ನಮಸ್ಕಾರ ಸ್ನೇಹಿತರೆ, Mahithi Guru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿ ಹೊಸ ಹುದ್ದೆಗಳ ನೇಮಕಾತಿ ಅಥವಾ ಹೊಸ ಸರ್ಕಾರ ಸ್ಕೀಮ್ಗಳೇನಾನ ಒಂದು ಇನ್ಫಾರ್ಮೇಶನ್ ವಿಡಿಯೋ ಬೇಕಾದರೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಯಾರೆಲ್ಲ ನಿಮ್ಮ ಫ್ರೆಂಡ್ಸು ಇದಕ್ಕೆ ಈ ಜಾಬ್ಗೆ ಅರ್ಹರಾಗಿರ್ತಾರೆ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಭಾರತೀಯ ಪಶುಪಾಲನಾ ನಿಗಮದಿಂದ ಒಟ್ಟು ಒಂದು ಭಾರಿ ನೇಮಕಾತಿ ಅಂದರೆ 2152 ಹುದ್ದೆಗಳು, 2152 ಹುದ್ದೆಗಳ ನೇಮಕ ಆಗಿದೆ. ಇದಕ್ಕೆ ವಿದ್ಯಾರ್ಹತೆ ಬಂದು 10th, 12th, degree. ಅಂದರೆ ಯಾರು 10ತಿಂದ ಅಪ್ ಟು ಡಿಗ್ರಿವರೆಗೂ ಓದಿದ್ದಾರೆ ಅವರು ಎಲ್ಲರೂ ಸಹ ಈ ಹುದ್ದೆಗಳಿಗೆ ಅಪ್ಲೈ ಮಾಡುವುದು. ಏನೇನು ಹುದ್ದೆಗಳಿದೆ ಅಂತ ಮುಂದೆ ನೋಡೋಣ ಬನ್ನಿ. ಇದೊಂದು ನೋಟಿಫಿಕೇಶನ್. ಭಾರತೀಯ ಪಶುಪಾಲನಾ ನಿಗಮ limited livestock farm investment officer ಮತ್ತು ಆಪರೇಷನ್ ಅಸಿಸ್ಟೆಂಟ್ ಹುದ್ದೆಗಳ ಭರ್ತಿಗೆ ನೇಮಕ ಪ್ರಕಟಣೆ. ನಿಮ್ಗಾಗ್ಲೇ ಗೊತ್ತಾಯ್ತಲ್ಲ, ಇಲ್ಲಿ ಎರಡಿದೆ. ಲೈಫ್ ಸ್ಟಾಕ್ ಇನ್ವೆಸ್ಟ್ಮೆಂಟ್ ಆಫೀಸರ್ ಮತ್ತು ಆಪರೇಷನ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಭರ್ತಿಗೆ ನೇಮಕ ಪ್ರಕಟಣೆ. ಇದಕ್ಕೆ ಅರ್ಹತೆ ನೋಡಿ ಇಲ್ಲಿದೆ. SSLC, PUC, degree pass ಆದವರಿಗೆ ಇದಕ್ಕೆ ಅಪ್ಲೈ ಮಾಡ್ಬೋದು. BPNL ಭಾರತೀಯ ಪಶು ಪಾಲನೆ ನಿಗಮ recruitment 2025 apply now. ಇದಕ್ಕೆ ಸ್ಯಾಲ್ರಿ ಎಷ್ಟಿರುತ್ತೆ ಅನ್ನೋದಾದರೆ, ಯಾವುದೇ ಪದವಿ ಪಾಸಾದವರಿಗೆ ಒಟ್ಟು 38,200, ದ್ವಿತೀಯ PUC ಪಾಸಾದವರಿಗೆ 30,500, SSLC ಪಾಸಾದವರಿಗೆ 20,500. ಇದು ಒಂದು ವೇತನ ಶ್ರೇಣಿ ನೋಡಿ. ಡಿಗ್ರಿ ಆದವರಿಗೆ 38,200, ದ್ವಿತೀಯ PUC ಅಂದರೆ ಸೆಕೆಂಡ್ PUC ಅವ್ರಿಗೆ 30,500, SSLC ಪಾಸಾದವರಿಗೆ 20,000 ಒಂದು ಪೇ ಸ್ಕೇಲ್ ಇರುತ್ತೆ. Next livestock farm operation ಇನ್ನು ಅಸಿಸ್ಟೆಂಟ್ಗೆ ಮೂರಾಯ್ತಲ್ವಾ. ಈಗ ಯಾವ ಹುದ್ದೆಗೆ ಏನೇನು ಕ್ವಾಲಿಫಿಕೇಶನ್ ಬೇಕು ಅನ್ನೋದು. Livestock farm investment officer degree, livestock farm investment assistant PUC, ಆಫೀಸರ್ಗೆ degree, ಅಸಿಸ್ಟೆಂಟ್ಗೆ PUC. Next livestock farm operation assistant ಇದಕ್ಕೆ SSLC. ಮೂರು ಹುದ್ದೆಗಳಿಗೆ ಮೂರು ರೀತಿ ವೇರಿಯೇಷನ್ ಎಜುಕೇಶನ್ ಇರುತ್ತೆ. ಇನ್ನು ಏಜ್ ಯಾವ ಹುದ್ದೆಗಳಿಗೆ ಏನು ಅಂತ ತಗೊಳ್ಳೋದಾದ್ರೆ, Livestock farm investment officer 21 ವರ್ಷದಿಂದ 45 ವರ್ಷ. Livestock farm investment assistant 21 ವರ್ಷದಿಂದ 40 ವರ್ಷ. Livestock farm operations assistant 18ರಿಂದ 40 ವರ್ಷ. ಜೊತೆಗೆ ಇದಕ್ಕೆ ಸಡಿಲಿಕೆ, ಏಜ್ ರಿಲ್ಯಾಕ್ಸೇಷನ್ ಸಹ ಇರುತ್ತೆ. OBC ವರ್ಗದವರಿಗೆ 3 ವರ್ಷ, SC ST ವರ್ಗದವರಿಗೆ 5 ವರ್ಷ ಇದ್ರ ಜೊತೆಗೆ ಇರುತ್ತೆ. ಅಂದರೆ ಅಪ್ ಟು ನೀವು ನಿಯರ್ಲಿ 50 ಇಯರ್ಸ್ವರೆಗೂ ಸಹ ಅಪ್ಲೈ ಮಾಡ್ಬೋದು. ಇನ್ನು ಅರ್ಜಿ ಪ್ರಾರಂಭ ಯಾವತ್ತಪ್ಪ ಅಂತಂದರೆ, ಆನ್ಲೈನ್ ಅರ್ಜಿ ಕೊನೆ ದಿನಾಂಕ 12-3-2025. ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ದಿನಾಂಕ ಮುಂದಿನ ದಿನಗಳಲ್ಲಿ ಅವ್ರ ವೆಬ್ಸೈಟ್ ಏನಿದೆ ಅದರಲ್ಲಿ ಪ್ರಕಟಿಸ್ತಾರೆ. ಇನ್ನು ಅಪ್ಲಿಕೇಶನ್ನು ಫೀಸು ಏನಂತ ನೋಡೋದಾದರೆ, livestock farm investment officer degree ಮೇಲೆಗೆ ₹944. ಇನ್ನು PUC livestock farm investment assistants ₹826. Livestock farm operation assistant ₹706. ಅಂದರೆ ಒಂದೊಂದು ಹುದ್ದೆಗೆ ಒಂದೊಂದು ರೀತಿ ಒಂದು ಅಪ್ಲಿಕೇಶನ್ ಫೀಸು ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ವಿಧಾನ: BPNL ನೇಮಕಾತಿ ಅರ್ಜಿ ಪೋರ್ಟಲ್ನಲ್ಲಿ ವೆಬ್ಸೈಟ್ ಪೇಜ್ ಮಾಹಿತಿ ಕೇಳಲಾಗಿದೆ ಎಂಬುದನ್ನು ಗಮನಿಸಿಕೊಳ್ಳಿ. ಮೊದಲು ನಿಮ್ಮ ವಿದ್ಯಾರ್ಥಿಗೆ ತಕ್ಕ ಹುದ್ದೆ ಆಯ್ಕೆ ಮಾಡಿಕೊಂಡು ನಂತರ ಅರ್ಜಿ ಪ್ರಕ್ರಿಯೆ ಮುಂದುವರಿಸಿ. ಅರ್ಜಿ ಪೂರ್ಣಗೊಳಿಸಿದ ನಂತರ ಮುಂದಿನ ರೆಫರೆನ್ಸ್ಗಾಗಿ ಪ್ರಿಂಟ್ ತೆಗೆದುಕೊಳ್ಳಿ. ಇದು ಇದೆ ಅಂತ ಅಲ್ಲ, ನೀವು ಯಾವುದೇ ಒಂದು ಹುದ್ದೆ ಅಪ್ಲೈ ಮಾಡಿದ್ರು ಸಹ ಒಂದು ರೆಫರೆನ್ಸ್ಗೋಸ್ಕರ ಪ್ರೂಫ್ ಇಟ್ಕೊಂಡಿರ್ಬೇಕು. ಯಾಕೆಂದ್ರೆ ಮುಂದಿನ ದಿನಗಳು ಏನಾನ ಒಂದು ಚೇಂಜಸ್ ಮಾಡ್ಬೇಕಂತ ಬಂದ್ರು ನೀವು ಹೋಗಿ ಅದನ್ನ ರೆಫರೆನ್ಸ್ ತೋರಿಸಿ ಚೇಂಜಸ್ ಮಾಡ್ಕೋಬೋದು. ಅವ್ರದ್ದು ಅಫಿಷಿಯಲ್ ಪೋರ್ಟಲ್ ಬಂದು ನೋಡಿ ಇಲ್ಲಿದೆ. www.bharatiyaPashupalana.comಗೆ ಭೇಟಿ ನೀಡಿದರೆ ನಿಮಗೆ ಅದ್ರದ್ದು ಅಫಿಷಿಯಲ್ ಗೆಜೆಟೆಡ್ ನೋಟಿಫಿಕೇಶನ್ನು ಏನೇನು ಬೇಕು ಅನ್ನೋದೆಲ್ಲ ತಿಳಿಯುತ್ತೆ. ನೀವು ಆರಾಮಾಗಿ ಅಪ್ಲಿಕೇಶನ್ ಸಹ ಹಾಕಬಹುದು. ಸೊ ಇದು ಗೊತ್ತಾಗುತ್ತಲ್ಲ ಈ ವಿಡಿಯೋದಲ್ಲಿ ನಿಮಗೆ. ಸೊ ಒಂದು ಪಶುಪಾಲನಾ ಡಿಪಾರ್ಟ್ಮೆಂಟಲ್ಲಿ 2152 ಹುದ್ದೆಗಳ ನೇಮಕಾತಿಯ ವಿಷಯ ನಿಮಗೆ ತಿಳಿದಿದೆ ಅಂತ ಭಾವಿಸ್ತೀವಿ. ಯಾರಿಗೆಲ್ಲ ಅಕಸ್ಮಾತ್ ಅಪ್ಲಿಕೇಶನ್ ಹಾಕೊಳಕ್ಕಾಗ್ತಾ ಇಲ್ಲ ಅಂತ ಅಂದರೆ ನೀವು ನಮಗೆ ಒಂದು ಕಮೆಂಟ್ ಮೂಲಕ ತಿಳಿಸಿ, ಅದಕ್ಕೂ ಸಹ ಒಂದು ವ್ಯವಸ್ಥೆ ಮಾಡಿಕೊಡ್ತೀವಿ. ಅದ್ರದ್ದು ಏನಿದೆ ರೀಸನಬಲ್ ಫೀಸ್ ತಗೊಂಡು ಒಂದು ಅಪ್ಲಿಕೇಶನ್ ಹಾಕೊಳ್ಳೋ ರೀತಿ ನಮ್ಮ ಟೀಮು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಅರ್ಹ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.